ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಒಂಬತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸುವುದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ? ಓಕೆ ಓಕೆ, ಈಗ ಅತ್ತಿದ್ದು ಅಳಿಸಿದ್ದು ಎಲ್ಲ ಸಾಕು. ಹಲ್ದಿ ರಸಂ ಮಾಡೋದು ಎಲ್ಲಿ, ಮತ್ತು ಡ್ರೆಸ್ ಕೋಡ್ ಏನು ಎಂದಳು ಆದ್ಯ ಉತ್ಸಾಹದಿಂದ. ಹಲೋ ಮೇಡಮ್, ಇದು ನಿಮ್ಮ ಸೀರಿಯಲ್ಗಳ ಥರದ ಹಲ್ದಿ ರಸಂ ಅಲ್ಲ, ನಮ್ಮ ಕಡೆ ಅರಿಶಿನದ ಶಾಸ್ತ್ರ. ಇದರಲ್ಲಿ ಟಿ ವಿ ಸೀರಿಯಲಲ್ಲಿ ತೋರಿಸೋ ರೀತಿ ಎಲ್ಲ ಆಗಲ್ಲ, ಬರೀ ಮದುಮಗಳಿಗೆ ಅರಿಶಿನ ಹಚ್ತಾರೆ ಅಷ್ಟೇ ಎಂದ ಸುಹಾಸನ ಮಾತು ಕೇಳಿ ಆದ್ಯಾಳ ಉತ್ಸಾಹವೆಲ್ಲ ಗಾಳಿ ಹೋದ ಬಲೂನಿನಂತೆ ಠುಸ್ ಎಂದಿತು. ಅಯ್ಯೋ ಹೌದಾ, ನಾನು ಎಲ್ ಎಲ್ಲೋ ಡ್ರೆಸ್ಸು ಮತ್ತು ಸುರಭಿಗೆ ಫ್ಲವರ್ ಆರ್ನಮೆಂಟ್ಸು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೆ ಎಂದಳು ಬೇಸರದಿಂದ. ಆದ್ಯಾಳ ಬಾಡಿದ ಮುಖ ನೋಡಲಾರದೆ, ನೀನು ರೆಡಿ ಮಾಡ್ಕೊಂಬಂದಿದ್ಯಾ ಅಂದಮೇಲೆ ನಿನ್ನ ಪ್ಲ್ಯಾನ್ ಪ್ರಕಾರನೇ ಮಾಡೋಣ ಬಿಡು ಕಂದ. ಮೊದಲು ಇವ್ರ ಶಾಸ್ತ್ರ ಎಲ್ಲ ಮುಡಿಸ್ಬಿಡಲಿ, ಆಮೇಲೆ ನೀನು ಹೇಳ್ದ ಹಾಗೆ ಮಾಡೋಣ ಎಂದರು Manjanna. Thank you Chikku, I love you ಎಂದವಳ ಖುಷಿ ಎಲ್ಲರ ಮೊಗದಲ್ಲೂ ನಗು ತಂದಿತು. ಐದು ಜನ ಮುತ್ತೈದೆಯರು ಸೇರಿ ಒರಳಿನಲ್ಲಿ ಅರಿಸಿದ ಬೇರನ್ನು ಕುಟ್ಟುವ ಶಾಸ್ತ್ರ ಮಾಡಿದರು. ಅಮ್ಮ, ಈಗ ಅರಿಶಿನ ಕುಟ್ಟಿ ಪುಡಿ ಮಾಡಿ ಆಮೇಲೆ ಸುರಭಿಗೆ ಹಚ್ಚದ, ಹಾಗಾದರೆ ಸಂಜೆವರೆಗೂ ಬರೀ ಇದೇ ಕೆಲಸ ಆಗುತ್ತೆ ಎಂದು ಹೆದರಿದಂತೆ ಹೇಳಿದ ಸ್ನೇಹಾಳ ಕೆನ್ನೆ ಹಿಂಡುತ್ತಾ, ಇಲ್ಲ ಮಗಳೇ, ಇವತ್ತು ಶಾಸ್ತ್ರಕ್ಕೆ ಸ್ವಲ್ಪ ಕುಟ್ತೀವಿ ಅಷ್ಟೇ. ಈಗ ವಾರದ ಹಿಂದೆಯೇ ಒರಳು ಪೂಜೆ ಮಾಡಿ ಒಂದು ಸೇರಷ್ಟು ಅರಿಶಿನ ಕುಟ್ಟಿ ಪುಡಿ ಮಾಡಿಟ್ಟಾಗಿದೆ ಎಂದಳು ವಾರುಣಿ. ನೋಡಿಲಿ, ನಾವು ಮನೇಲೇ ಗುಲಾಬಿ ದಳದಿಂದ ಸಿದ್ಧ ಮಾಡಿರೋ ಪನ್ನೀರು, ನಮ್ಮ ಕೊಟ್ಟಿಗೆ ಗೌರಿಯದ್ದೇ ಹಾಲು ಬೆರೆಸಿ ಅರಶಿನ ಕಲಸಿ ರೆಡಿ ಮಾಡಿಟ್ಟಾಗಿದೆ. ರೆಡಿಯಾಗಿದ್ದ ಅರಿಶಿಣದ ಮಿಶ್ರಣ ಸುಗಂಧ ಎಲ್ಲರನ್ನೂ ಸೆಳೆದಿತ್ತು. ಏ ಸುಹಾಸ, ಇವರು ಅರಶಿನ ಕುಟ್ತಾ ಇರೋದನ್ನು ವಿಡಿಯೋ ಮಾಡ್ಕೊ, ನನಗೆ ರೀಲ್ಸ್ ಮಾಡೋದಕ್ಕೆ ಬೇಕು. ಕಮಾನ್ ಗರ್ಲ್ಸ್, ನಾವು ಸುರಭಿನ ರೆಡಿ ಮಾಡೋಣ ಎಂದ ಆದ್ಯ ಅದಿತಿ ಸುರಭಿಯನ್ನು ಅವಳ ರೂಮಿಗೆ ಕರೆದುಕೊಂಡು ಹೋದರು. ತಿಳಿ ಹಳದಿ ಮತ್ತು ಬಿಳಿ ಬಣ್ಣದ ಮೃದುವಾದ ಸೀರೆ ಉಡಿಸಿ ಹೂವಿನಲ್ಲೇ ತಯಾರಿಸಿದ ಸರ, ಬಳೆ, ಉಂಗುರ, ಬೈತಲೆ ಬೊಟ್ಟು, ತೋಳಬಂದಿ, ಕಿವಿ ಓಲೆ ಎಲ್ಲವನ್ನೂ ತೊಡಸಿ ಹೊರಗೆ ಕರೆದುಕೊಂಡು ಬಂದಾಗ ಮನೆಯವರೆಲ್ಲರ ಮುಖ ಅರಳಿತ್ತು. ಮೊದಲು ಐದು ಜನ ಮುತ್ತೈದೆಯರು ಸುರಭಿಯ ಕೈ, ಕಾಲು, ಮುಖಕ್ಕೆಲ್ಲ ಅರಿಶಿನ ಹಚ್ಚಿದರೆ ಸೀತಮ್ಮ ತಮ್ಮ ನೆನಪಿನ ಭಂಡಾರದಲ್ಲಿ ಭದ್ರವಾಗಿದ್ದ ಅರಿಶಿನ ಹಚ್ಚುವ ಶಾಸ್ತ್ರದ ಹಾಡು ಹಾಡುತ್ತಿದ್ದರು. ಶಾಸ್ತ್ರದ ಪ್ರಕಾರ ನಡೆದ ನಂತರ ಅಲ್ಲಿ ನಡೆದದ್ದು ಅಕ್ಷರಶಃ ಅರಿಶಿಣದ ಹೋಳಿಯೇ.
ದೊಡ್ಡವರು ಚಿಕ್ಕವರೆನ್ನದೆ ಎಲ್ಲರೂ ಅರಿಶಿನದ ಪನ್ನೀರಲ್ಲಿ ಮಿಂದರು. ಈ ಹೋಳಿಯಾಟದಲ್ಲಿ ಅದಿತಿಯ ಮೃದುವಾದ ಕೆನ್ನೆಯನ್ನು ಸೋಕಿದ ಆದಿತ್ಯ ಕ್ಷಣಕಾಲ ಸವಿಗನಸಲ್ಲಿ ಕಳೆದು ಹೋದನು. ಆದಿತ್ಯನ ಕೈಯಿಂದ ಅರಿಶಿನ ಹಚ್ಚಿಸಿಕೊಂಡ ಆದ್ಯ ಅವನ ಪ್ರೇಮದ ಬಣ್ಣವನ್ನು ಕಲ್ಪನೆಯಲ್ಲೇ ಧರಿಸಿದಳು. ನಮ್ಮ ಅದಿತಿ ನೋಡೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಸೋದರ ಸೊಸೆಯ ಮುದ್ದು ಮುಖವನ್ನು ಕಂಡು ವಾತ್ಸಲ್ಯದಿಂದ ನುಡಿದ ವಾಗೀಶ. ಆದ್ಯ ಏನು ಕಮ್ಮಿನಾ? ಈ ಅರ್ಶನದ ನೀರಲ್ಲಿ ಒಳ್ಳೆ ಬಂಗಾರದ ಬೊಂಬೆ ಥರ ಕಾಣಿಸ್ತಾ ಇದ್ದಾಳೆ. ಮಗಳ ಮೇಲೆ ಮುದ್ದು ಸುರಿಸ್ತಾ ನುಡಿದಳು ವಾರುಣಿ. ನೀ ಏನೇ ಅನ್ನೋ, ನಮ್ಮ ನೇಹ ನಗು ಮುಂದೆ ಎಲ್ಲರೂ ಡಲ್. ಅವಳ ನಗು ಅಮ್ಮನ ಹಾಗೆ ಇದೆ ಅಲ್ವೇನೆ? ವಾರಿಜಾಳ ಕಣ್ಣಿಗೆ ನೇಹ ತನ್ನ ಅಮ್ಮನ ಪ್ರತಿರೂಪ. ಅಣ್ಣ ತಂಗಿಯರಿಬ್ಬರೂ ಕುಳಿತು ಹಲಸಿನ ಹಪ್ಪಳ ಮೆಲ್ಲುತ್ತಾ ಮಕ್ಕಳ ಚೆಲುವನ್ನು ಆರಾಧಿಸುತ್ತಿದ್ದರು. ಇದು ಮೋಸ, ನಾನು ನೋಡ್ತಾನೇ ಇದ್ದೀನಿ, ಬರೀ ಹುಡುಗಿರ್ನೇ ಹೊಗಳ್ತಾ ಇದ್ದೀರಾ, ನಾವು ಹುಡುಗರು ಏನು ಕಮ್ಮಿ ಎಂದು ಮುಖ ಊದಿಸಿದ ನಿಹಾಲ್, ನಿಜ ನಿಜ, ಹುಡುಗರು ಕೂಡ ಯಾವ ಹೀರೋಗಳಿಗೂ ಕಮ್ಮಿ ಇಲ್ಲದೆ ಇದ್ದ ಹಾಗೆ ಕಾಣಿಸ್ತಾ ಇದ್ದೀರಾ. ಅದರಲ್ಲೂ ನೀನಂತೂ ಅಪ್ಪು ಪಪ್ಪು ಮೂವಿ ಇದೆಯಲ್ಲ, ಅದರಲ್ಲಿ ಪಪ್ಪು ಇರೋ ಹಾಗೇ ಕಾಣಿಸ್ತಾ ಇದೆಯಾ ಎಂದ ನೇಹಾಳ ಮಾತಿಗೆ ಉಳಿದವರೆಲ್ಲರೂ ಮುಸಿ ಮುಸಿ ನಗುತ್ತಾ ಒಪ್ಪಿಗೆ ಸೂಚಿಸಿದ್ದರು. ಸೀತಜ್ಜಿ, ಎಲ್ಲರೂ ಅರಶಿನ ಹಚ್ಕೊಂಡಿದ್ದಾರೆ, ನೀನು ಒಂಚೂರು ಹಚ್ಕೋ ಎನ್ನುತ್ತಾ ಬಳಿ ಬಂದ ಆದಿತ್ಯನ ಕಿವಿ ಹಿಂಡಿದ ಸೀತಜ್ಜಿ, ಏನ್ ದೊರೆ, ನಿನ್ನ ರಾಣಿಗೆ ಹಚ್ಚಬೇಕಾಗಿರೋ ಅರಿಶಿನ ನನ್ನ ಹತ್ರ ತರ್ತಾ ಇದೀಯಾ? ಇನ್ನು ನಾಲ್ಕೈದೇ ದಿನ ಮಾತ್ರ ಇರೋದು, ನಿನ್ನ ಮನಸ್ಸಿನ ಮಾತನ್ನು ಅವಳಿಗೆ ಹೇಳಿಬಿಡು ಎಂದರು. ಯಾರಿಗೂ ತಿಳಿಯದ ಗುಟ್ಟು ಎಂದುಕೊಂಡಿದ್ದ ತನ್ನ ಮನದ ಮಾತನ್ನು ಹೇಳಿದ ಸೀತಜ್ಜಿಯ ಕಡೆ ನೋಡುತ್ತಾ ನಸುನಾಚಿದ ಹುಡುಗನ ಕಣ್ಣೋಟ ತನ್ನ ಒಲವಿನ ಹುಡುಗಿಯ ಕಡೆ ಇದ್ದರೆ ಅವನ ಆ ಸುಂದರ ನಗು ಆದ್ಯಾಳ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಆದಿತ್ಯ ಭಾವ, ಒಂದು ಸೆಕೆಂಡ್ ಹಾಗೇ ಇರಿ ಎಂದ ನಿಹಾಲ್ ತನ್ನ ಮೊಬೈಲ್ನಲ್ಲಿ ಅವನ ಫೋಟೋ ತೆಗೆದಿದ್ದ. ನೋಡಿ ಭಾವ, ಇದರಲ್ಲಿ ನೀವು same to same Ramesh Aravind ಥರನೇ ಕಾಣಿಸ್ತಾ ಇದ್ದೀರಾ. ನೋಡೇ ನೇಹ, ನಾನು ಹೇಳ್ತಾ ಇರಲಿಲ್ವಾ ಆದಿಭಾವ ನೋಡೋಕೆ ರಮೇಶ್ ಥರನೇ ಇರೋದು ಅಂತ, ಈ ಫೋಟೋ ನೋಡು ಎಂದು ಹೇಳಿದಾಗ ಎಲ್ಲರೂ ನಿಹಾಲ್ನನ್ನು ಸುತ್ತುವರೆದರು. ಫೋಟೋ ನೋಡಿದ ಎಲ್ಲರ ಉದ್ಗಾರ ಹೌದು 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 ಎಂಬುದೇ ಆಗಿತ್ತು. ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಸಾಗಿದ್ದ ಫೋಟೋ ಅದಿತಿಯ ಕೈ ಸೇರಿದಾಗ ಅದಿತಿಯ ಕಣ್ಣಲ್ಲಿ ಒಲವಧಾರೆಯ ಕಾಣಬಯಸಿದ್ದ ಆದಿತ್ಯ. ಮೆಚ್ಚುಗೆಯ ಒಂದು ಮುಗುಳುನಗೆ ಅದಿತಿಯ ಕಡೆಯಿಂದ ಆದಿತ್ಯನ ಖಜಾನೆಯಲ್ಲಿ ಜಮೆಯಾಯಿತು. ರಮೇಶ್ ಯಾರು? Kannada ಚಲನಚಿತ್ರಗಳಿಗೆ ಅಪರಿಚಿತಳಾಗಿದ್ದ ಆದ್ಯಾಳ ಪ್ರಶ್ನೆಗೆ ರಮೇಶ್ ಅರವಿಂದನ ಜಾತಕವೇ ಅವಳೆದುರಿಗೆ ತೆರೆದಿಟ್ಟಿದ್ದಳು ನೇಹ. ತನ್ನವನು ಎಂದೊಪ್ಪಿದ ಹುಡುಗನ ರೂಪಿನ ವರ್ಣನೆ ಆದ್ಯಾಳ ಮನಸ್ಸಿಗೆ ತಂಪನ್ನೆರೆದಿತ್ತು. ಕಣ್ಣು ಮುಚ್ಚಿದರೂ ಬಿಟ್ಟರೂ ಅದಿತಿಯದ್ದೇ ಕನವರಿಕೆ ಸಿದ್ಧುವಿನಲ್ಲಿ. ಅವಳ ಸರಳ ಸುಂದರ ರೂಪಿನ ಜೊತೆಗೆ ಅವಳ ಮೃದುಮಧುರ ಸಂಭಾಷಣೆಯೂ ಅವನನ್ನು ಸೆಳೆದಿತ್ತು. ಆ ದಿನವಿಡೀ ಮದುವೆ ಮನೆ ಕೆಲಸದಲ್ಲಿ ಆದಿಯ ಜೊತೆಗೇ ಇದ್ದ ಸಿದ್ದು.
ಮನೆಯ ಎರಡನೇ ಜನರೇಷನ್ ಹುಡುಗರೆಲ್ಲ ಸೇರಿ ಮಂಟಪ ಕಟ್ಟುವ ಹೊಣೆ ಹೊತ್ತಿದ್ದರು. ಮನೆ ಮುಂದಿನ ದೊಡ್ಡದಾದ ಅಂಗಳದಲ್ಲಿಯೇ ಮದುವೆ ನಡೆಯುತ್ತಿದ್ದರಿಂದ ದೊಡ್ಡದಾದ ಮಂಟಪ ಅಲ್ಲಿಯೇ ಸಿದ್ಧ ಮಾಡುತ್ತಿದ್ದರು. ನೇಹಾ, ನಿಹಾಲ್, ಸುಹಾಸ್ ಇವರೆಲ್ಲರ ಒಡನಾಟ ಚೆನ್ನಾಗಿಯೇ ಇತ್ತು ಸಿದ್ಧುವಿಗೆ. ಹೊಸ ಪರಿಚಯವಾದರೂ ಅದಿತಿ, ಆದ್ಯ ಕೂಡ ಸಿದ್ದುವಿನ ಬಳಿ ಸಂಕೋಚವಿಲ್ಲದೆ ಬೆರೆತಿದ್ದರು. ಅದಿತಿ ಸ್ವಭಾವತಃ ಮಾತು ಕಡಿಮೆ ಆಗಿದ್ದರಿಂದ ಸಿದ್ದುವಿನ ಬಳಿ ಹೆಚ್ಚೇನೂ ಒಡನಾಡಿರಲಿಲ್ಲ. ಆದರೆ ಅವಳ ಆ ಸ್ವಭಾವಕ್ಕೆ ತನ್ನ ಕಂಡರೆ ಇರುವ ಆಕರ್ಷಣೆ ಜೊತೆಗಿನ ಲಜ್ಜೆಯ ಹೆಸರು ಕೊಟ್ಟಿದ್ದ ಸಿದ್ದು. ಇದು ಅವನ ಭ್ರಮೆಯೋ ಅಥವಾ ನಿಜವೋ ಕಾಲವೇ ತಿಳಿಸಬೇಕು. ಇತ್ತ ಅಂಗಳದಲ್ಲಿ ಮಲಗಿದ್ದ ಆದಿ ತನ್ನ ಬಲಗೈಗೆ ಪದೇ ಪದೇ ಮುತ್ತಿಡುತ್ತಿದ್ದ. ಆ ಬಲಗೈಗೆ ಇಂದು ಚೆಲುವಿನ ಖನಿ ಅದಿತಿಯ ಕೈ ಸ್ಪರ್ಶವಾಗಿತ್ತು. ಮಂಟಪಕ್ಕೆ ತೋರಣ ಕಟ್ಟುವಾಗ ಅದಿತಿ ಕೊಟ್ಟ ಮಾವಿನ ಎಲೆಗಳ ಗೊಂಚಲ ಜೊತೆ ಅವಳ ಕೈ ಕೂಡ ಆದಿಯ ಅಂಗೈ ಸವರಿ ಹೋಗಿತ್ತು. ಒಂದೆರಡು ಕ್ಷಣ ಬೆರೆತ ನೋಟದಲ್ಲಿ ಇದ್ದಿದ್ದು ಪ್ರೇಮಭಾವವೇ ಎಂಬ ಆತುರದ ನಿರ್ಧಾರಕ್ಕೆ ಆದಿ ಬಂದಿದ್ದು ಅವನ ವಯಸ್ಸಿನ ತಪ್ಪೋ ಅಥವಾ ಅದೇ ನಿಜವೋ? ಸಮಯ ಸರಿದಂತೆ ಎಲ್ಲವೂ ತಿಳಿಯುವುದು. ದೆಹಲಿಯ ತಮ್ಮ ಮನೆಯಲ್ಲಿ ಮೂರು ಹೊತ್ತು ಅಂಟಿಕೊಂಡೇ ಇರುತ್ತಿದ್ದ ವಾರಿಜಾ ಶ್ರೀಕಾಂತ್ ಇಲ್ಲಿ ತುಂಬಿದ ಮನೆಯಲ್ಲಿ ಜೊತೆಯಾಗಲು ರಾತ್ರಿಯ ಸಮಯವನ್ನೇ ಕಾಯಬೇಕಿತ್ತು. ಇಪ್ಪತ್ತೈದು ವರ್ಷಗಳ ಒಡನಾಟದಲ್ಲಿ ಹೀಗೆ ದೂರದಿದ್ದದ್ದೇ ಇಲ್ಲ ಈ ಜೋಡಿ ಹಕ್ಕಿಗಳು. ಈಗಲೂ ಅವರ ಪ್ರೇಮ ನವಚೈತ್ರವೇ. ವಾರಿಜಾಳ ತವರಿಗೆ ಬಂದಾಗಿನಿಂದಲೂ ರಾತ್ರಿಯ ಊಟವಾದ ನಂತರ ಸಣ್ಣ ವಾಕಿಂಗ್ ನೆಪ ಹೇಳಿ ದಿನವೂ ಹೊರಬರುತ್ತಿದ್ದರು. ಒಂದಷ್ಟು ಹೊತ್ತು ಇಬ್ಬರು ಒಬ್ಬರಿಗೊಬ್ಬರು ಮಡಿಲ ಆಸರೆ ನೀಡಿ ಇಡೀ ದಿನದ ಮಾತು ಮುಗಿಸಿ ಮನೆ ಸೇರಿದರೆ ಇಬ್ಬರಿಗೂ ನೆಮ್ಮದಿಯ ನಿದ್ರೆ. ಒಂದು ದಿನ ಈ ರೂಢಿ ತಪ್ಪಿದರೂ ಮಾರನೇ ದಿನ ಬೆಳಿಗ್ಗೆ ಇಬ್ಬರ ಕಣ್ಣುಗಳು ನಿದ್ರೆಯಿಲ್ಲದೆ ಕೆಂಪು ಕೆಂಪು. ಈ ಜೋಡಿಯ ನಡುವಿನ ಪ್ರೇಮ ಕಂಡ ಉಳಿದವರಿಗೂ ಸಂತಸವೇ. ಅದಿತಿ ಆದ್ಯಾಳಿಗಂತೂ ಅವರ ಹೆತ್ತವರು ಯಾವ ರೋಮಿಯೋ ಜೂಲಿಯೆಟ್ ಸಲೀಂ ಅನಾರ್ಕಲಿಗಿಂತಲೂ ಕಡಿಮೆಯೇನಲ್ಲ. ಹೊತ್ತಾಗ್ತಾ ಇದೆ, ಮನೆಗೆ ಹೋಗೋಣ ಬಾವರು. ತಮ್ಮ ತೋಟದ ಬಳಿಯೇ ಇದ್ದ ಸಣ್ಣ ಕಾಲುವೆಯಲ್ಲಿ ಕಾಲು ಇಳಿಬಿಟ್ಟು ಕುಳಿತಿದ್ದ ಮಡದಿಯ ಕರೆದರು ಶ್ರೀಕಾಂತ್. ಇನ್ನೊಂದು ಸ್ವಲ್ಪ ಹೊತ್ತು ಶ್ರೀ ಎಂದವರು ತಮ್ಮ ಬಲಗೈಯನ್ನು ಶ್ರೀಕಾಂತನೆಡೆ ಚಾಚಿದರು. ಅಲ್ಲಿಂದ ಹೊರಡಲು ಸಿದ್ಧನಾಗಿ ಎದ್ದು ನಿಂತಿದ್ದ ಶ್ರೀಕಾಂತ್ ಮತ್ತೆ ಮಡದಿಯ ಕರೆಗೆ ಓಗೊಟ್ಟು ಅವಳ ಬಳಿಯೇ ಕುಳಿತರು. ನಾಳೆಯಿಂದ ಒಂದೊಂದೇ ಶಾಸ್ತ್ರಗಳು ಶುರುವಾಗ್ಬಿಡುತ್ತೆ, ಇನ್ನು ಮೂರು ದಿನಕ್ಕೆ ಮದುವೆ ಮುಗಿದೇ ಹೋಗುತ್ತೆ, ಬೇಸರದಿಂದ ನುಡಿದರು ವಾರಿಜ. ಮತ್ತೆ ದೆಹಲಿಗೆ ವಾಪಸ್ ಹೋಗೋಕ್ಕೆ ಬೇಜಾರವರು? ಮಡದಿಯ ಉಸಿರ ಏರಿಳಿತದಲ್ಲೇ ಅವಳ ಮನದಿಂಗಿತ ಅರಿಯಬಲ್ಲ ಶ್ರೀಕಾಂತ್. ಹೌದು ಶ್ರೀ, ಮತ್ತೆ ನನ್ನೋರ್ನೆಲ್ಲ ಬಿಟ್ಟು ಹೋಗೋದು ಬೇಸರ ಅನ್ನಿಸ್ತಿದೆ. ಇಷ್ಟು ವರ್ಷ ಇವರೆಲ್ಲ ಇಲ್ಲದೆ ನಾನು ಹೇಗಿದ್ದೆ ಅಂತ ಅನ್ನಿಸ್ತಾ ಇದೆ. ನಿಂಗೆ ಗೊತ್ತಾ ಶ್ರೀ, ಅಮ್ಮ ತುಂಬಾ ಸುಸ್ತಾಗಿದ್ದಾಳೆ. ತನ್ನ ಕೆಲಸನೇ ತಾನು ಅವಳಿಗೆ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ.
ಅಂಥದ್ರಲ್ಲಿ ಇವತ್ತು ಆದ್ಯಾಗೂ ಅದಿತಿಗೂ ಎಣ್ಣೆ ಹಚ್ಚಿ ಸೀಗೆ ಪುಡಿ ಹಾಕಿ ತಲೆ ಸ್ನಾನ ಮಾಡಿಸಿದಾಳೆ. ಯಾಕಮ್ಮ ಇದೆಲ್ಲ ಮಾಡ್ತೀಯಾ ಅಂತ ಅಂತ ಕೇಳಿದ್ರೆ ಅತ್ತೆ ಬಿಟ್ಲು. ಚಿಕ್ಕೋರಿದ್ದಾಗ ಈ ಮಕ್ಕಳನ್ನು ಎತ್ತಾಡಿಸ್ಲಿಲ್ಲ, ಎಣ್ಣೆ ನೀರು ಹಾಕಲಿಲ್ಲ, ಒಂದಿನ ತುಟ್ಟಿರಲಿಲ್ಲ, ಈಗಿರೋ ನಾಲ್ಕು ದಿನದಲ್ಲಿ ನನ್ನ ಆಸೆ ಪೂರೈಸ್ಕೊಂಡ್ಬಿಡ್ತೀನಿ ಅಂದರು ಎಂದು ಹೇಳಿ ಮುಗಿಸಿದವಳ ಕಣ್ಣಲ್ಲೂ ತುಂತುರು. ಪತ್ನಿ ತನ್ನ ಮನದಲ್ಲಿ ಇರುವುದನ್ನೆಲ್ಲ ಹೇಳಿಬಿಡಲಿ ಎಂಬಂತೆ ಸುಮ್ಮನೆ ಅವಳ ಮಾತಿಗೆ ಕಿವಿಯಾಗಿ ಕುಳಿತರು ಶ್ರೀಕಾಂತ. ವಾಗೀಶ ವಾರುಣಿ ಜೊತೆ ಇದ್ದು ನಂಗೂ ಬಾಲ್ಯ ಮರುಕಳಿಸಿ ಬಂದ ಹಾಗಿದೆ ಎಂದಾಗ ಶ್ರೀಕಾಂತ್ ನಗುತ್ತಾ, ಹ್ಞೂ ನೋಡಿದೆ ಮಧ್ಯಾಹ್ನ ನೀನು ಮಾವಿನ ಮರ ಹತ್ತಕ್ಕೆ ಹೋಗಿದ್ದನ್ನ. ಆದಿ ನೆನಪು ಮಾಡಲಿಲ್ಲ ಅಂದರೆ ನಿನ್ನ ವಯಸ್ಸು ಎಷ್ಟು ಅನ್ನೋದನ್ನು ಕೂಡ ಮರ್ತು ಹೋಗ್ತಿದ್ದೆ ಅನಿಸುತ್ತೆ ಎಂದರು ಶ್ರೀಕಾಂತ್ ನಗುತ್ತಾ. ಅವರ ನಗುವಿಗೆ ತಮ್ಮ ನಗೆಯನ್ನು ಜೊತೆಯಾಗಿಸಿದ ವಾರಿಜ, ಎಷ್ಟು ಒಳ್ಳೆ ಹುಡುಗಾರಿ ಆದಿ, ಎಷ್ಟು ಗಂಭೀರ ಸ್ವಭಾವ, ಅವನಂಥ ಮಗ ನಮಗಿರಬೇಕಾಗಿತ್ತು ಅನಿಸುತ್ತೆ. ಇನ್ಫ್ಯಾಕ್ಟ್ ಅದಿತಿ ಏನಾದರೂ ಹುಡುಗ ಆಗಿದ್ದರೆ ಆದಿ ಹಾಗೆ ಇರ್ತಾ ಇದ್ಲೋ ಏನೋ ಎಂದರು. ಅವರು ತುಂಬ ಹೊತ್ತಿಂದ ಕಾಲು ನೀರಲ್ಲಿ ಬಿಟ್ಟಿದೆಯಾ, ಆಮೇಲೆ ಕಾಲು ಸೆಳೆತ ಶುರುವಾಗುತ್ತೆ, ನಾಳೆನೂ ಮಾತಾಡ್ಬೋದು, ಈಗ ಬಾ ವಾಪಸ್ ಮನೆಗೆ ಹೋಗೋಣ ಎನ್ನುತ್ತಾ ತುಸು ಬಲವಂತದಿಂದಲೇ ಮನೆಯ ಕಡೆ ಕರೆದೊಯ್ದರು ಶ್ರೀಕಾಂತ್. ಮನೆಯ ಮುಂದಿನ ಲೈಟ್ ಬಿಟ್ಟರೆ ಉಳಿದೆಲ್ಲ ಲೈಟ್ ಆಫ್ ಆಗಿದ್ದು ಮನೆಯವರೆಲ್ಲರ ಮಲಗಿದ್ದಾರೆ ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ನಿಧಾನವಾಗಿ ಬಾಗಿಲು ಸರಿಸಿ ಒಳೆ ಬಂದರು. ಗಂಡಸರೆಲ್ಲ ಮಲಗಿದ್ದ ಕಡೆ ಶ್ರೀಕಾಂತ್ ನಡೆದರೆ ಹೆಂಗಸರೆಲ್ಲ ಮಲಗಿದ್ದ ಕಡೆಗೆ ವಾರಿಜ ನಡೆದರು. ಪಪ್ಪಾ ಎನ್ನುತ್ತಾ ಸಣ್ಣ ದನಿಯಲ್ಲಿ ಕರೆಯುತ್ತಾ ಬಿಸಿ ಶುಂಠಿ ಟೀ ಜೊತೆಗೆ ವಿಕ್ಸ್ ಡಬ್ಬಿ ಹಿಡಿದು ನಿಂತಿದ್ದಳು ಅದಿತಿ. ಹೇಳದೆ ತನ್ನ ಅಗತ್ಯ ತಿಳಿದುಕೊಳ್ಳುವ ಮಗಳು ತಂದೆಯ ಕಣ್ಣನ್ನು ಹಸಿಯಾಗಿಸಿದ್ದಳು. ವಿಕ್ಸ್ ಡಬ್ಬ ಹಿಡಿದು ಬಂದಿದ್ದ ವಾರಿಜ ಅದಿತಿ ಶ್ರೀಕಾಂತುವಿನ ಜೊತೆಗಿದ್ದುದು ನೋಡಿ ನೆಮ್ಮದಿಯಿಂದ ಹಾಸಿಗೆ ಸೇರಿದಳು. ಮುಗೀತಾ ನಿಮ್ಮ ರೊಮ್ಯಾನ್ಸು ಎಂದು ಪಿಸುದನಿಯಲ್ಲಿ ಕೇಳಿದ ವಾರುಣಿಯ ತಲೆಗೆ ಮುಟಕಿ ನೆಮ್ಮದಿಯ ನಿದ್ರೆಗೆ ಶರಣಾದಳು ವಾರಿಜ. ಇದೇನೋ ಸಿದ್ದು, ಇವತ್ತು ಇಷ್ಟೊತ್ತಾದರೂ ಕಾಲೇಜಿಗೆ ರೆಡಿಯಾಗಿಲ್ಲ? ಗಂಟೆ ಮುಳು ಒಂಬತ್ತರ ಸನಿಹ ಬಂದರೂ ಆರಾಮಾಗಿ ಪೇಪರ್ ಓದುತ್ತಾ ಕುಳಿತಿದ್ದ ಸಿದ್ಧಾರ್ಥನನ್ನು ಆಶ್ಚರ್ಯದಿಂದ ಕೇಳಿದ್ದರು ಲತಾ. ಮಾ, ನಾನು ಮೂರು ದಿನ ರಜೆ ಹಾಕಿದ್ದೀನಿ. ನಮ್ಮ ಆದಿ ಮನೆಯಲ್ಲಿ ಸುರಭಿ ಮದುವೆ ಇದೆಯಲ್ವಾ, ಅದಕ್ಕೆ ಅಲ್ಲಿ ಆದಿಗೆ ನನ್ನ ಸಹಾಯ ಬೇಕಾಗುತ್ತೆ ಎಂದು ಹೇಳಿದ ಮಗನ ಮಾತಲ್ಲಿ ಶೇಕಡ ಐವತ್ತರಷ್ಟು ಮಾತ್ರ ಪ್ರಾಮಾಣಿಕತೆ ಕಾಣಿಸಿತು. ಏನು ವಿಶೇಷ ಸಿದ್ದು, ಮದುವೆ ಮನೆ ಕಡೆಗೆ ಸವಾರಿ ಯಾಕೆ ಹೋಗ್ತಾ ಇದೆ? ಯಾವ ಚಲುವೆ ಕಾಣಿಸಿದಾಳೆ? ಅಂತೂ ನಂಗೆ ಸೊಸೆ ತರೋ ಮನಸ್ಸು ಮಾಡಿದೀಯಾ ಅಂತ ಆಯಿತು ಎಂದರು ನಗುತ್ತಾ. ಮಾ, ನಿನ್ನಿಂದ ನಾನು ಏನೂ ಮುಚ್ಚಿಡೋಕ್ಕಾಗಲ್ಲ ನೋಡು. ಆ ಹುಡುಗಿ ಬಗ್ಗೆ ಸದ್ಯಕ್ಕೆ ನಾನೇನು ಹೇಳಲ್ಲ, ಆದರೆ ನಾನು ಮದುವೆ ಅಂತ ಆದರೆ ಅವಳನ್ನು ಮಾತ್ರ ಎಂದವನ ಮಾತಲ್ಲಿ ಅದಿತಿಯನ್ನು ಪಡೆದೇ ತೀರುವೆ ಎಂಬ ನಂಬಿಕೆ ಇತ್ತು.
ಅಂತೂ ನನ್ನ ಮಗನಿಗೆ ಹಿಡಿಸೋ ಹುಡುಗಿ ಈ ಭೂಮಿ ಮೇಲೆ ಇದ್ದಾಳೆ ಅಂತ ಆಯ್ತಲ್ಲಪ್ಪ, ಅಷ್ಟು ಸಾಕು. ನಾನು ನನ್ನ ಮಗ ಎಲ್ಲಿ ಸನ್ಯಾಸಿ ಆಗ್ಬಿಡ್ತಾನೋ ಅಂದ್ಕೊಂಡಿದ್ದೆ ಎಂದರು ಲತಾ ನಗುತ್ತಾ. ಏನಮ್ಮ ನೀನು ನೀನು ಹೇಳೋದು ಕೇಳಿದ್ರೆ ನಾನೇನೋ ನೂರಾರು ಹುಡುಗಿರು ವಧು ಪರೀಕ್ಷೆ ಮಾಡಿ ರಿಜೆಕ್ಟ್ ಮಾಡಿರೋ ಹಾಗೆ ಹೇಳ್ತಿದ್ಯಾ. ನಾನು ಹೇಳ್ತಾ ಇದ್ದೆ ತಾನೇ, ಯಾವ ಹುಡುಗಿನ ನೋಡಿ ಇವಳು ನನಗೋಸ್ಕರನೇ ಹುಟ್ಟಿರೋಳು ಅನ್ಸುತ್ತೋ ಅವಳನ್ನೇ ಮದುವೆ ಆಗೋದು ಅಂತ. ಎಷ್ಟು ವರ್ಷ ಕಳೆದ್ರೂ ಕಾಯ್ತೀನಿ ಅಂತ ಎಂದವನ ಮಾತಿಗೆ ನಸುನಗುತ್ತಾ, ನಿನ್ನ ಕಡೆಯಿಂದ ಏನೋ ಓಕೆ, ಆದರೆ ಆ ಹುಡುಗಿಗೂ ಹಾಗೆ ಅನಿಸಿರ್ಬೇಕಲ್ಲ ತಮ್ಮ ಸಂಶಯ ಮುಂದಿಟ್ಟರು ಲತಾ. ಖಂಡಿತ ಅಮ್ಮ, ಅವಳಿಗೂ ನಾನು ಆತ್ಮಸಖ ಅನ್ನಿಸ್ಬೇಕು, ಆಗಲೇ ಮುಂದುವರಿಯೋದು. ನನ್ನ ಕಡೆಯಿಂದ ಮಾತ್ರ ಅವಳೊಬ್ಬಳೇ ನನ್ನ ಸಂಗಾತಿ, ನನ್ನ ಹೃದಯದ ಮಿಡಿತ. ಅವಳು ಒಪ್ಪಿದ್ರೆ ಅವಳು ಬಾಳಲ್ ಜೊತೆ ಆಗ್ತೀನಿ, ಒಪ್ಪದೇ ಇದ್ದರೆ ನೆನಪಲ್ಲಿ ಎಂದು ದೃಢವಾಗಿ ಹೇಳಿದವನ ಮಾತು ಲತಾ ಅವರ ಮನದಲ್ಲಿ ತುಸು ಭಯವನ್ನೇ ಉಂಟು ಮಾಡಿತ್ತು. ಮಗನ ಹಠದ ಅರಿವಿದ್ದ ಅವರು ಏನೇ ಆದರೂ ಮಗನ ಮನಸ್ಸನ್ನು ಕದ್ದವಳೇ ಈ ಮನೆ ತುಂಬಬೇಕೆಂದು ನಿರ್ಧರಿಸಿಬಿಟ್ಟರು ಆ ಕ್ಷಣದಲ್ಲೇ. ಇತ್ತ ಕಡೆ ವಾಗೀಶನ ಮನೆಯಲ್ಲಿ, ಅಕ್ಕ, ಅದಿತಿ ಮದುವೆ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀರಾ? ಸರಸು ಕೇಳಿದಾಗ ತಮ್ಮ ಪ್ರಶ್ನೆಯೂ ಅದೇ ಎಂಬಂತೆ ವಾಗೀಶ ವಾರುಣಿ ವಾರಿಜಾಳ ಕಡೆ ನೋಡಿದರು. ಇಲ್ಲ, ಇನ್ನೂ ಅದರ ಬಗ್ಗೆ ಎಲ್ಲ ಏನೂ ಯೋಚನೆ ಮಾಡಿಲ್ಲ. ಇಷ್ಟು ದಿನ ಓದು ಅಂತಾಯಿತು, ಒಂದು ನಾಲ್ಕು ದಿನ ಆರಾಮಾಗಿರಲಿ ಅವಳು ಅಂತ ಅಂದ್ಕೊಂಡ್ವಿ. ಅವಳು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ನಮಗೇನೂ ಅಭ್ಯಂತರ ಇಲ್ಲ, ಆದರೆ ಇದುವರೆಗೂ ಅಂತೂ ಅವಳು ಯಾರನ್ನು ಮೆಚ್ಚಿದ ಹಾಗಿಲ್ಲ. ಇನ್ನು ಮುಂದೆ ಅವಳ ಮದುವೆ ಬಗ್ಗೆ ಯೋಚನೆ ಮಾಡಬೇಕು. ಕರ್ನಾಟಕದ ಹುಡುಗನೇ ಅಳಿಯ ಆಗಲಿ ಅನ್ನೋದು ನಮ್ಮ ಆಸೆ ಎನ್ನುತ್ತಿದ್ದಂತೆಯೇ ಪಕ್ಕದಲ್ಲಿ ಬಂದು ಕುಳಿತ ಆದ್ಯ, ಇದೇ ಊರಿನ ಹುಡುಗ ಆಗಲಿ ಅನ್ನೋದು ನನ್ನ ಆಸೆ ಎಂದಳು. ವಾರುಣಿನ ಮನ ಆದಿತಿ ಆದಿತ್ಯನ ಜೋಡಿ ಮಾಡಿ ನೋಡಿದರೆ ವಾರಿಜಾಳ ಮನದಲ್ಲಿ ಮೂಡಿದ ಚಿತ್ರ ಸಿದ್ಧುವಿನದ್ದು. ತಲೆ ಹರಟೆ, ಈಗ ಮಾತಾಡ್ತಾ ಇರೋದು ನಿನ್ನ ಅಕ್ಕನ ಮದುವೆ ಬಗ್ಗೆ, ನಿಂದಲ್ಲ ಎಂದ ಸೋದರ ಮಾವನ ಮೊಗ ನೋಡಿದ ಆದ್ಯ, ಯಾಕೆ ಮಾವ, ನಾನು ಈ ಊರಿನ ಸೊಸೆ ಆಗಬಾರ್ದಾ ಎಂದವಳ ಮಾತು ಮತ್ತೊಂದು ಹೃದಯದಲ್ಲಿ ಆಸೆಯ ಬಳ್ಳಿಯನ್ನು ಚಿಗುರಿಸಿತ್ತು. ಹ್ಞೂ ಸರಿ, ಈಗ ಮುಂದಿನ ಶಾಸ್ತ್ರ ಏನು? ನಾರ್ತಲ್ಲಾದರೆ ಮೆಹಂದಿ ಶಾಸ್ತ್ರ ಮಾಡ್ತಾರೆ, ಇಲ್ಲಿ? ಕುತೂಹಲದಿಂದ ಕೇಳಿದಳು ಆದ್ಯ. ಮೆಹಂದಿ ಸಂಗೀತ್ ಅದೆಲ್ಲ ಇಲ್ಲಿರಲ್ಲ ಆದ್ಯ. ನಾಳೆ ರಾತ್ರಿ ಸುರಭಿ ಸ್ನೇಹಿತರೆ ಅವಳ ಕೈಗೆ ಮೆಹಂದಿ ಹಾಕ್ತಾರೆ, ಅದೇನೂ ಶಾಸ್ತ್ರ ಅಂತಲ್ಲ, ಚಂದವಾಗಿ ಕಾಣಲಿ ಅಂತ ಎಂದು ವಾರುಣಿ ಹೇಳಿದಾಗ, ನಮ್ಮಲ್ಲಿ ಮದ್ರಂಗಿ ಹಚ್ಚೋದಿಲ್ಲ ಅಂತ ಯಾರು ಹೇಳಿದ್ದು? ನಮ್ಮಲ್ಲೂ ಇದೆ, ಆದರೆ ಅದು ಚಂದಕ್ಕೋಸ್ಕರ ಮಾತ್ರ ಅಲ್ಲ, ಮಂಗಳಕರ ಅಂತ. ಜೊತೆಗೆ ಮದುವೆ ಟೆನ್ಷನಿಂದ ಹೆಚ್ಚಾಗಿರೋ ಉಷ್ಣ ಸ್ವಲ್ಪ ಕಡಿಮೆ ಆಗಲಿ ಅಂತ. ಆದರೆ ಅದೆಲ್ಲ ಟಿ ವಿ ಮತ್ತು ಸಿನಿಮಾದಲ್ಲಿ ತೋರಿಸೋ ಹಾಗೆ ಇರಲ್ಲ ಅಷ್ಟೆ. ಮೊದಲೆಲ್ಲ ಮನೆ ಅಂಗಳದಲ್ಲೇ ಬೆಳೆದಿರೋ ಮದರಂಗಿ ಸೊಪ್ಪನ್ನು ನುಣ್ಣಗರ್ದು ಹಚ್ತಾಯಿದ್ರು ಎಂದರು ಸೀತಜ್ಜಿ.
ನಿಮ್ಮ ಮದುವೆಯಲ್ಲೂ ಹಚ್ಚಿದ್ರಾ ಅಜ್ಜಿ? ಕುತೂಹಲದ ಕಣಜ ಆದ್ಯ. ತಮ್ಮ ಮದುವೆಯ ನೆನಪಿನಿಂದ ಸೀತಜ್ಜಿಯ ಮೊಗ ಅರಳಿತ್ತು. ಮದುವೆ ನೆನೆದು ಈಗಲೂ ರಂಗೇರಿದ್ದ ಅಜ್ಜಿಯ ವರಸೆ ಮೊಮ್ಮಕ್ಕಳಿಗೆಲ್ಲ ಸೋಜಿಗ. ಅಜ್ಜಿಯ ಸುತ್ತ ಕುಳಿತ ಮೊಮ್ಮಕ್ಕಳು ಅಜ್ಜಿಯ ನಾಚಿಕೆಯಿಂದ ಕೂಡಿದ ನಗುವಿನ ಮೋಡಿಯಲ್ಲಿ ಮುಳುಗಿದರು. ಅಜ್ಜಿ, ನಿಮಗೆ ಮದುವೆ ಆದಾಗ ಎಷ್ಟು ವರ್ಷ? ನಿಮ್ಮ ಮದುವೆ ಬಗ್ಗೆ ಹೇಳಿ ಅಜ್ಜಿ ಎಂದ ಅದಿತಿಯ ಮಾತು ಅವಳ ಮನದಷ್ಟೇ ಮೃದು. ನಂಗೆ ಮದುವೆ ಆದಾಗ ಒಂಬತ್ತು ವರ್ಷ, ನಿನ್ನ ಅಜ್ಜಂಗೆ ಇಪ್ಪತ್ತು ವರ್ಷ ಎಂದರು ಸೀತಜ್ಜಿ ನಾಚುತ್ತಾ. ಅಯ್ಯಪ್ಪ, ಹನ್ನೊಂದು ವರ್ಷ ಗ್ಯಾಪ! ಬಿಟ್ಟ ಬಾಯಿ ಬಿಟ್ಟಂತೆ ಕುಳಿತಳು ಸುರಭಿ. ತಾನು ತನಗಿಂತ ಮೂರು ವರ್ಷ ದೊಡ್ಡವನನ್ನು ಮದುವೆಯಾಗಲು ಒಪ್ಪದೇ ಇದ್ದದ್ದು ನೆನಪಾಗಿತ್ತು. ಆವಾಗೆಲ್ಲ ಅದು ಸಾಮಾನ್ಯ ಆಗಿತ್ತು. ಮದುವೆ ಬಗ್ಗೆ ಕಲ್ಪನೆ ಇರದ ವಯಸ್ಸು ನಂದು, ಅಲ್ಪ ಸ್ವಲ್ಪ ತಿಳಿದಿರೋ ವಯಸ್ಸು ಅವರದ್ದು. ಕಚ್ಚೆ ಸೀರೆ ಉಡಿಸಿ ತಲೆ ತುಂಬ ಹೂವು, ಕೆನ್ನೆ ತುಂಬ ಅರ್ಶಿನ ಹಚ್ಚಿ ಹಸೆಮಣೆ ಕರ್ಕೊಂಡು ಬಂದಿದ್ದರು. ಹಸೆಮಣೆ ಮೇಲೆ ಹೆಚ್ಚೊತ್ತು ಕುತ್ಕೊಳ್ಳೋಕ್ಕೆ ರಗಳ ಮಾಡ್ತಾ ಇದ್ದ ನನಗೆ ನಮ್ಮಮ್ಮ ಬೇಸನ್ ಲಾಡು ಆಸೆ ತೋರಿಸಿ ಅಲ್ಲೇ ಕೂರಿಸಿ ತಾಳಿ ಕಟ್ಟಿಸಿದ್ರು. ಹಳೆಯ ನೆನಪಿನಿಂದ ಸೀತಜ್ಜಿ ಉಲ್ಲಸಿತಗೊಂಡಿದ್ದರು. ಸುತ್ತ ಕುಳಿತು ಕೇಳುತ್ತಿದ್ದ ಮಕ್ಕಳು ಮೊಮ್ಮಕ್ಕಳಿಗೆ ತಮ್ಮ ಮದುವೆಯ ಕಥೆಯನ್ನು ರಸವತ್ತಾಗಿ ಹೇಳುತ್ತಿದ್ದರೆ ಮೂರು ಹೃದಯಗಳು ಅವರವರ ಜೋಡಿಯನ್ನು ತಮ್ಮ ಜೊತೆಯ ಕಲ್ಯಾಣದಲ್ಲಿ ಕಲ್ಪಿಸುತ್ತಾ ಸುಖಿಸಿದ್ದವು. ಆದಿತ್ಯನ ಮನಸ್ಸಿನಲ್ಲಿ ಅದಿತಿ, ಆದ್ಯಾಳ ಕನಸಿನಲ್ಲಿ ಆದಿತ್ಯ. ಅದಿತಿಯ ಕನಸು ಮನಸ್ಸು ತುಂಬಿದವನ್ಯಾರೋ ಸ್ವತಃ ಅವಳಿಗೂ ತಿಳಿಯದು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.